ಬದುಕಿನ ಕೆಲವೊಂದಿಷ್ಟು ಮೌಲಿಕವಾಗಿರುವಂಥ ವಿಚಾರಗಳನ್ನು, ಶರಣರಾಡಿದ ನಲ್ನುಡಿಗಳನ್ನು, ಶರಣರಾಡಿದ ಸತ್ಯ ವಚನಗಳನ್ನು ಬದುಕಿನೊಳಗ ಕೇಳಿ ವಿಶ್ವ ದರ್ಶನದ ಒಂದು ಹೆಜ್ಜೆಯನ್ನು ನಾವು ಸಹಿತ ತಿಳಿದುಕೊಳ್ಳಬೇಕು ಅನ್ನುವ ಭಾವನೆಯನ್ನು ಹೊತ್ತುಕೊಂಡು ಈ ಮಹಾಮಠದ ಪ್ರಾಂಗಣದಲ್ಲಿ ಪ್ರಾಂಜಲ ಮನಸ್ಸಿನಿಂದ ಭಾಗಿಗಳಾಗಿರುವ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸಂಜೆ ತನಕ ನಾನಂದೆ, ಇದು ಒಳ್ಳೆಯ ಮನೆ. ಬೆಳಗ್ಗೆ 6ರಿಂದ ಸಂಜೆ 6ರವರೆಗೂ ಓಹೋ ಒಳ್ಳೆಯ ಮನೆ ಎಂದೆ. ಸಂಜೆ ಆದ ತಕ್ಷಣ ಗೊತ್ತಾಯ್ತದು ಒಳ್ಳೆಯ ಮನೆಯಲ್ಲ, ಸೊಳ್ಳೆಯ ಮನೆ ಅಂತ. ಕೇಳಿ ಕೇಳಿ ಕಚ್ಚವು ಏನು ಕಚ್ಚುತ್ತವಲ್ಲ, ಕಚ್ಚಿದ ತಕ್ಷಣ ಹಿಂಗೆ ಹಿಂಗೆ ಬಡದು ಬಿಡ್ತೀವಿ ಅವಕ್ಕೆ. ಅವು ಹಾರಿ ಹೋದ್ರೋ ಚಲೋ, ಹಾರಿ ಹೋಗಿ ಹಿಂಗೆ ಬಡಿದ್ರೂ ಸಹಿತ ಸಮಾಧಾನ ಆಗಲ್ಲ ನೋಡ್ರಿ. ಸ್ವಲ್ಪ ಹಿಂಗೆ ಮತ್ತೆ ತುರಿಸ್ಕೊಂತೀವಿ, ಹಿಂಗೆ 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 ಬಡದಾಗ ಏನಕ್ಕತಿ ಆನಂದ ಆಕತಿ, ಸ್ವಲ್ಪ ತುರಿಸಿಕೊಂಡಾಗ ಪರಮಾನಂದ ಆಕತಿ ಅಷ್ಟೆ. ವೇದದೊಳಗೆ ನಮ್ಮ ಶಾಸ್ತ್ರಿಗಳು ಒಂದು ಮಂತ್ರ ಹೇಳ್ತಿರ್ತಾರೆ, ಯದ್ಭಕ್ತಿ ಲೇಸ ಸಂಪರ್ಕಾತ್ ಪರಮಾನಂದ ಸಂಭವ. ದೇವರಿಗೆ ಆನಂದ ಬೇರೆ, ಪರಮಾನಂದ ಬೇರೆ. ದಿನಾ ಸ್ವಲ್ಪ ಸೊಳ್ಳೆ ಕಡಿತಿದ್ದು, ಸ್ವಲ್ಪ ಹಿಂಗೆ ಮಾಡ್ಕೊಂತಿದ್ದರೆ, ಇವತ್ತು ಅಪ್ಪವರೆಲ್ಲ ಇದನ್ನು ಹೊಡಿಸ್ಯಾರಲ್ಲ, ಇವತ್ತು ಪರಮಾನಂದ ನೋಡಷ್ಟೆ. ನಾವೆಲ್ಲ ಹಾಸಿಗೆಯಿಂದ ಏಳೋದಲ್ರಿ, ಬದುಕಿನಿಂದ ಏಳೋದು. ಏಳು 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 ನಿರ್ವಾಣನಾಗು, ಬುದ್ಧನಂತೆ ಧ್ಯಾನಸ್ಥನಾಗು. ಏಳು ಏಳು ಕಾಯಕ ಯೋಗಿಯಾಗು, ಬಸವಣ್ಣನಂತಾಗು. ಏಳು ಏಳು ಸಮಸಮಾಜವನ್ನು ಕಟ್ಟು, ವೀರ ವಿರಕ್ತ ಹಾನಗಲ್ಲ ಗುರುಕುಮಾರ ಶಿವಯೋಗಿ ಎಂತಾಗು. ಏಳು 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 ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸುವ ಬಸವ ಭಾವದ ಭಕ್ತಿ ನಿನ್ನಲ್ಲಿ ಉದಯವಾಗಬೇಕು. ಏಳಬೇಕು ಬದುಕಿನೊಳಗೆ. ಬೆಳಗ್ಗೆ ಎದ್ದ ತಕ್ಷಣ ಒಬ್ಬರು ಒಬ್ಬರು ಮುಖವನ್ನು ನೋಡಿ ಅಂತೀರಿ, ಯವ್ವ ಎದ್ರಿ ಅಂತೀರಿ, ಇಲ್ಲವ್ವ ಎದ್ರಿ, ಎದ್ರಿಯವ್ವ.
ಮನ್ಯಾಗ ಚಲೋ ಇತ್ತು ಸಂಸಾರ ಅಂದ್ರೆ ಯಜ್ಞವ ಅಂತಾರೆ. ಸ್ವಲ್ಪ ಅತ್ತಿ ಕಿರಿಕಿರಿ ಜಾಸ್ತಿ ಆಗಿತ್ತಂದ್ರೆ ಯಜ್ಞವ ಅಂತ ಹಿಂಗೂ ಅಂತಿರ್ತಾರೆ. ಮತ್ತು ಕೆಲವೊಂದಿಷ್ಟು ಮಂದಿ ಮುಂದುವರೆದಂತಾರೆ, ಯಜ್ಞವ ಅಂತನೂ ಅಂತಾರೆ. ಕೆಲವೊಂದಿಷ್ಟು ಮಂದಿ ಅಂತಾರೆ, ಮತ್ತು ಏಳ್ಬೇಕವ, ಏಳಲಿಲ್ಲ ಅಂದ್ರೆ ಊರು ತುಂಬ ಸುದ್ದಕ್ಕಿತ್ತು ಅಂತಾರೆ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರ ನಿಬೋಧಿತ. ಏಳರಿ ಎಚ್ಚರಗೊಳ್ಳಿರಿ, ಬದುಕಿನೊಳಗ ನಾನಾರು ಅನ್ನುವ ತತ್ವವನ್ನು ತಿಳಿದುಕೊಳ್ಳಿ. ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸು ಎಂದು ಅರಿ. ನಾನಾರು, ನನ್ನ ಕೆಲಸವೇನು, ನನ್ನ ಕರ್ಮವೇನು, ನನ್ನ ಕಾಯಕವೇನು? ಸಂಸಾರದೊಳಗ ಬೀಳೋದೇ ಕಾಯಕ ಏನು? ಇಲ್ಲ. ನಮ್ಮವರು ಶರಣರು ಸಂಸಾರವನ್ನ ಹೇ ಅಂತ ತಿಳ್ಕೊಳ್ಳಿಲ್ಲ. ಸಂಸಾರದೊಳಗ ಇದ್ದೂ ಇಲ್ಲದಂತೆ ಜಾಣರಲ್ಲಿ ಜಾಣರೆನಿಸಿಕೊಂಡು ಹೋದವರು ನಮ್ಮ ಶರಣರು. 1000 ವರ್ಷಗಳ ಹಿಂದ ಈ ಸಗರ ನಾಡಿನೊಳಗ ಒಬ್ಬರು ವಚನದ ಈ ಬದುಕಿಗೆ ಶ್ರೀಕಾರವನ್ನು ಹಾಕಿದಂಥವರು ಜೇಡರ ದಾಶಿಮಾರ್ಯರು. ಅವರೇನು ಸನ್ಯಾಸಿಗಳಲ್ಲ, ಅವರಿಗೂ ಒಲವಿನ ಮಡದಿ, ಅಕ್ಕರೆಯ ಮಡದಿ, ಸಂಸಾರದ ರಥವನ್ನ ಚೆನ್ನಾಗಿ ನಡೆಸುವಂತ ದುಗ್ಗಳೇ ಅನ್ನುವ ತಾಯಿ ಅವರ ಬದುಕಿನೊಳಗಿದ್ಲು. ನಾವೆಲ್ಲ ಬಹಳ ವಚನಗಳನ್ನು ಚಿಂತನೆ ಮಾಡಿದ್ದೇವೆ, ಬಹಳಷ್ಟು ವಚನಗಳನ್ನು ಸಹಿತ ಕೇಳಿದ್ದೇವೆ. ದಾಶಿಮಾರ್ಯರು ಒಲವಿನ ಮಡದಿಯ ಕುರಿತು ಒಂದು ವಚನ ಬರೀತಾರೆ. ಬಂಧುದ ನರಿತು ಬಳಸುವಳು, ಬಂಧುದ ನರಿತು ಪರಿಣಾಮಿಸುವಳು, ಬಂಧು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ಎಷ್ಟು ಚಲೋ ಅದು ನೋಡ್ರಿ ವಚನ. ಏನಂತಾರ ದಾಶಿಮಾರ್ಯರು? ಮನೆಯಾಗ ಏನಿರಲಿ ಏನಿರದಿರಲಿ, ಮನೆಯಾಗ ಉಪ್ಪಿರಲಿ ಉಪ್ಪಿರದೇ ಇರಲಿ, ಬೆಲ್ಲಿರಲಿ ಬೆಲ್ಲಿರದೇ ಇರಲಿ, ಸಕ್ಕರೆ ಇರಲಿ ಸಕ್ಕರೆ ಇರದೇ ಇರಲಿ, ಏನಿರಲಿ ಏನಿರದಿರಲಿ, ಮನೆಯೊಳಗೆ ಏನಿರಲಿ, ಸದಾ ನೆಮ್ಮದಿ ಇರಲಿ, ಇರಬೇಕು ನೆಮ್ಮದಿ.
ಗುಡಿಸಲಾದರೇನು, ಅರಮನೆಯಾದರೇನು, ಯಾವ ಮನೆಯಾದರೇನು, ಆ ಮನೆ ಶೆರೆಮನೆ ಆಯಿತು ಅಂದ್ರೆ ಅದು ಸಂಸಾರ ಅಷ್ಟು ಚಂದ ನಡೆಯೋದಿಲ್ಲ. ಅಮ್ಮ, ನಿಮಗೆ ಎರಡು ಮನೆ, ಒಂದು ಹುಟ್ಟಿದ ಮನೆ, ಇನ್ನೊಂದ್ಯವ ಗಂಡನ ಮನೆ. ಎರಡು ಮನೆಯವ. ಪಾದ ಇಟ್ಟ ಮೇಲೆ ಏಸಕ್ಕೋ ಅದು ದೇವ್ರು ಬಲ್ಲ. ಮುಂದಿನ ನಾ ಹೇಳಲ್ಲ ನಿಮಗೆ ವರದ. ತಾಳಿಯ ಕಟ್ಟುವ ಮುನ್ನ ತಾಯಿ ನೀವೆಲ್ಲ ಕುಮಾರಿ, ತಾಳಿ ಕಟ್ಟಿದ ಮೇಲೆ ನಿಮಗೊಂದು ಟೈಟಲ್ ಬರ್ತದ, ಅದು ಏನು? ಶ್ರೀಮತಿ. ಶ್ರೀ ಎಂದರೆ ಸಂಪತ್ತು, ಮತಿ ಎಂದರೆ ಬುದ್ಧಿ. ಗಂಡ ದಾರಿ ತಪ್ಪಿದಾಗ ಮತಿ ಹೇಳುವಂತವಳಿಗೆ ಶ್ರೀಮತಿ ಅನ್ನಬೇಕು ಅಂತ. ಗಂಡ ದಾರಿ ತಪ್ಪಿದಾಗ ನೋಡಿ, ನಾನು ಹೇಳುವ ಮಾತುಗಳನ್ನು ಸ್ವಲ್ಪ ಗಮನ ಇಟ್ಟು ಕೇಳಿ. ಮದುವೆ ಆದವ್ರು ಮಾತ್ರ ಈ ಮಾತುಗಳು ಎಷ್ಟು ಚೆನ್ನಾಗಿದೆ. ಮದುವೆಯ ಕಾಲದೊಳಗೆ ಬಸವರಾಜ್ ಸರ್, ಅವನು ಅವಳಿಗೆ ಕಟ್ಟಿದ್ದು, ಶಾಸ್ತ್ರಿಗಳು ಪಾಪ ಅವರು ಮಂತ್ರ ಹೇಳಿ ಕಟ್ಟಿಸಿರ್ತಾರೆ, ಗೊತ್ತೈತೆ ನಿಮ್ಗೆ? ಅವನು ಅವಳಿಗೆ ಕಟ್ಟಿದ್ದು ಸ್ವಲ್ಪ ಅನ್ರಿ ತಾಳಿ. ಅವನು ಅವಳಿಗೆ ಕಟ್ಟಿದ್ದು ತಾಳಿ, ಅವಳು ಕಟ್ಟಿಸಿಕೊಂಡಿದ್ದು ತಾಳಿ. ಕಷ್ಟ ಬಂದರೆ ಇಬ್ಬರೂ ತಾಳಿ. ಗೊತ್ತಾತಲ್ಲ? ಕಷ್ಟ ಬಂದರೆ ಇಬ್ಬರು ತಾಳಿ. ಸಂಸಾರದೊಳಗೆ ಹೆಂಗಿರಬೇಕು ಅನ್ನೋದಕ್ಕೆ ನಮ್ಮ ಕನ್ನಡ ನಾಡಿನೊಳಗೆ JP Rajaratnam ಹೇಳ್ತಾನಲ್ಲ, ಏಳು ಕಳ್ಳ ಕೊಂದೂರು ತೆಲಿ ಮ್ಯಾಲ ಒಂದ್ಸೂರು ಮಲ್ಲಗಾಕೆ ಬೊಮ್ತಾಯಿ ಮಂಚ ಕೈ ಹಿಡಿದವಳು ಪುಟ್ನಂಜಿ ನಗ್ ನಗುತ್ತಾ ಕೊಟ್ರೆ ಉಪ್ಪು ಗಂಜಿ ಇದೇ ನನ್ನ ರತ್ನನ್ ಪ್ರಪಂಚ ಅಂದವ. ಏನ್ ಚಲೋ ಮಾತ್ರಿ, ಏನು ಚಲೋ 40-50 ಸಾವಿರ ರೂಪಾಯಿ ಕಾಟನ ಬೇಕೇನು, ಚಲೋ ರೂಮೇ ಬೇಕೇನು, ದೊಡ್ಡ ಮನಿ ಬೇಕೇನು? ಇಲ್ಲ. ಅವನಂತಾನೆ ಹೇಳ್ಕೊಳ್ಳಾಕ ಒಂದು ಊರಪ್ಪ, ಇರ್ಕೊಳ್ಳಾಕ ಒಂದು ಊರಪ್ಪ, ತಲೆ ಮ್ಯಾಲ ಒಂದು ಸೂರು, ಮಲಗಾಕ ಭೂಮ್ತಾಯಿ ಮಂಚ, ಕೈ ಹಿಡಿದವಳು ಪುಟ್ನಂಜಿ. ಅಂದ್ರೆ ಅವಳಿಗೆ ಏನೇ ಗಂಜಿ ಕೊಟ್ಟರು ಅದನ್ನ ನಕ್ಕೋಂತ ಕೊಟ್ರೆ ಇದೇ ನನ್ನ ರತ್ನನ ಪ್ರಪಂಚ ಅಂತಾನೆ. ಮನೆ ನಂದನವನವಾಗಬೇಕೇ ಹೊರತು ಮನೆ ಬಂಧನವಾಗಬಾರದು ಅಂತ. ಸಂಸಾರದಲ್ಲಿ ಇರುವುದು ದುರುಳತನ, ಸಂಸಾರವನ್ನ ಬಿಟ್ಟು ಓಡುವುದು ಮರುಳತನ, ಸಂಸಾರದಲ್ಲಿ ಇದ್ದೂ ಇಲ್ಲದಂತೆ ಇರುವುದು ಶರಣತನ. ದುರುಳತನ, ಮರುಳತನ, ಶರಣತನ. ಇಂಥ ಸಂಸಾರದ ಸೂತ್ರವನ್ನ ಅಖಂಡ ಕನ್ನಡ ನಾಡನ್ನ ಕೌಪೀನ ಧರಿಸಿ ಕಂಬಳಿಯನ್ನು ಹಾಕಿಕೊಂಡು ಕೈಯಲ್ಲಿ ಭಿಕ್ಷಾಪಾತ್ರೆ ಹಿಡ್ಕೊಂಡು ಬೆತ್ತಾಗಿ ಹಿಡ್ಕೊಂಡು ನಾಡನ್ನು ತಿರುಗಿಂತ ಸರ್ವಜ್ಞ ಮೂರ್ತಿ ಅಂತಾನೆ, ಬೆಚ್ಚನೆ ಮನೆಯಾಗಿ ವೆಚ್ಚಕ್ಕೆ ಹೊನ್ನಿರಲು ಇಚ್ಛೆಯ ನರಿತು ನಡೆಯುವ ಸತೀರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ. ಇರಾಕೊಂದು ಬೆಚ್ಚನ ಮನಿ ಇರಬೇಕು ಅಂತ ಸರ್ವಜ್ಞ ಮೂರ್ತಿ ಹೇಳ್ತಾನೆ. ಅವನಿಗೇನು ಮದುವೆ ಆಗಿತ್ತೇನು? ಸಂಸಾರ ಸೂತ್ರ ಹೇಳ್ತಾನ. ತಾಯಿ, ರಾಶಿ ಕೆಟ್ಟರೆ ಒಂದು ವರ್ಷ ಹಾಳು, ಅನ್ನ ಕೆಟ್ಟರೆ ಒಂದು ದಿನ ಹಾಳು, ಒಬ್ಬ ಸಂಸಾರಿ ಕೆಟ್ಟ ಅಂದ್ರೆ ಇಡೀ ಮಾನವ ಕುಲವೇ ಹಾಳು. ಯಾಕೆ? ಒಬ್ಬ ಸಂಸಾರಿಕ ಜ್ಞಾನಿ, ವಿಜ್ಞಾನಿ, ಪಂಡಿತ, ಯೋಗಿ, ಪರಮ ತಪಸ್ವಿ, ಅದು ಇಂಜಿನಿಯರ್ ಇರಲಿ, ಡಾಕ್ಟರ್ ಇರಲಿ, ಪರಮಯೋಗಿಗಳನ್ನು ಕೊಟ್ಟಿದ್ದು ಅದು ಯಾವ ಆಶ್ರಮ ಅಂದ್ರೆ ಸನ್ಯಾಸಾಶ್ರಮ ಅಲ್ಲ, ಅದು ಗೃಹಸ್ಥಾಶ್ರಮ ಅನ್ನೋ ನಾವು ನೆನಪಿಟ್ಟುಕೊಳ್ಬೇಕು. ಎಲ್ಲರನ್ನು ಕೊಟ್ಟಿದ್ದು. ಅದಕ್ಕೆ ವಿಶ್ವವಿಜೇತ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಹಾನಗಲ್ಲ ಕುಮಾರ ಶಿವಯೋಗಿಗಳವರು, ಇಂಥ ಪರಮ ಯತಿಗಳಿಗೆಲ್ಲ ಜನ್ಮ ಕೊಟ್ಟಿದ್ದು ಸಂಸಾರ. ಅದಕ್ಕೆ ಸಂಸಾರಕ್ಕೆ ಏನಿರಬೇಕಂದ್ರೆ ಸಂಸ್ಕಾರ ಇರಬೇಕು. ಸಂಸ್ಕಾರ ಏನು ಸಂಸ್ಕಾರ ಇರ್ಬೇಕ್ರಿ? ಎಟ್ಟರ ಸಂಸ್ಕಾರ ಇರ್ಲಕ್ಕ ಮೂರು ಸಂಸ್ಕಾರ ಇರ್ಬೇಕ್ರಿ. ಸಂ ಸಾ ಕೆಳಗೆ ಒಂದು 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 ಕಲ್ಲ ಮೂರು ಕ ಇರ್ಬೇಕ್ರಿ. ಯಾವುದ್ರಿ? ಸಂಸಾರಿಕನಿಗೆ ಈ ಮೂರು ಗೊತ್ತಿರಬೇಕು. ಯಾವುದು? ಕಾಲ, ಕರ್ತವ್ಯ, ಕರ್ಮ. ಇವು ಮೂರು ಸಂಸಾರಿಕನಿಗೆ ಗೊತ್ತಿದ್ರೆ ಚಂದ್ರಿ. ಈಗ ನೋಡಿ, ಸಂಸಾರ ಅಂತ ಐತಲ್ರಿ, ಒಂದನೇದು ಸ, ಅದು ಸಂಗೀತ. ಎರಡನೇದು ಸಾ, ಸಾಹಿತ್ಯ. ಮೂರನೇದು ರ, ರಸಿಕತನ ಸಂಸಾರದೊಳಗೆ ಇರಬೇಕಂತ. ಏನ್ರಿ ಸಂಗೀತ, ಸಾಹಿತ್ಯ, ರಸಿಕತನ ಅಂದ್ರೆ? ಮೊಟ್ಟ ಮೊದಲು ಮದುವೆಯಾದಾಗ ಏನ್ರಿ ಸಾಹೇಬಣ್ಣ ಕಾಕಾರ ಅನುಭವ ಇರಲ್ಲಿ, ಅಮೃತತ್ವ ಐತೆ ಅಂತ. ಮದುವೆಯಾದಾಗ ಹೆಂಡತಿ ಕರೀತಾಳ, ಏನ್ರೀ ಅಂತ. ರೀ ಸಂಗೀತದೊಳಗೆ ರೀ ಅಂತ. ಎಲ್ಲಿವರೆಗೆ ರೀ? ಎರಡನೇದೈತಲ್ಲ ಪದ ಸಾಹಿತ್ಯ. ತರಕಾರಿ ಎಂಬುದು ಅಲ್ಲ ಬರಿ ಬದನೆ, ಸಾಹಿತ್ಯ ಎಂಬುದಲ್ಲ ಬರಿ ಶಬ್ದ ರಚನೆ, ಪ್ರತಿಯೊಂದು ಶಬ್ದದಲ್ಲಿರಬೇಕು ಪಾಕ, ಆ ಪಾಕ ಅನುಭವದ ಲೋಕ ಅಂತ. ಬೇರೆ ತರಕಾರಿ ತೆಗೆದುಕೊಂಡು ಬಾ ಅಂದ್ರೆ ಒಂದು 10-12 ಕೆಜಿ ಬದನೆಕಾಯಿ ತಂದು ತರಕಾರಿ ಹಾಕತ್ತೇನೆ ಎಲ್ಲಾರು? ಸಂತಿ ಮಾಡೋದು ಗೊತ್ತಿರಬೇಕು. ಚೀಲ ಕೊಟ್ಟು ಮಾರ್ಕೆಟಿಗೆ ಕಳಿಸಿಲ್ಲ ಅಂತ ಹೇಳ್ತೇವೆ. 4 ಕೆಜಿ ಟೊಮೆಟೊ ತಗೊಂಡು 6 ಕೆಜಿ ಉಳ್ಳಾಗಡ್ಡಿ ಮೇಲೆ ಹಾಕೊಂಬಂದಂತ. ಇದು ಸಂತೆ ಎಲ್ಲಾರ? ಮನೆಗೆ ಬಂದು ಚಲೋ ಲಿಂಗಕ್ಕೆ ಕಂತಿ ಕಟ್ಟದಂಗೆ ಕಟ್ಟಿಲ್ಲ ಅಂತ ಅವಾಗ.
ಸಂಸಾರ ಮೊದಲ ಸಂಗೀತ ಇದ್ದಂಗದು ರೀ, ಆಮೇಲೆ ಸಾಹಿತ್ಯ, ಆಮೇಲೆ ರಸಿಕತನ ಇರ್ತದೆ ಅಂತ. ಮತ್ತ ಸಂಸಾರ ಅಂದರೆ ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲ್ಲಿ ಅದು ಗುಂಡು, ಮುಳುಗಲ್ಲಿ ಅದು ಬೆಂಡು, ಇಂತಪ್ಪ ಸಂಸಾರ ಶರದಿಯನ್ನು ದಾಂಟಿಸಿ ಕಾಲಾಂತಕನ ಕಾಯೋ ಕೂಡಲ ಸಂಗಮ ದೇವ. ಅದು ಸಂಸಾರಂಗ ಹಿಂಗೆ ಕಾಲಾಗ ಒಂದು ಗುಂಡು ಕಟ್ಕೊಂಡನ ನೋಡಿ, ಎಷ್ಟು ಚಲೋ ಅದ ಅಪ್ಪ ಬಸವಣ್ಣನ ವಚನ. ಕಾಲಾಗ ಗುಂಡು ಕಟ್ಟಿಕೊಂಡು ಕೊರಳಾಗ ಒಂದು ಬೆಂಡು ಕಟ್ಟಿಕೊಂಡು ನೀರಾಗ ಬಿದ್ದಾನ. ಗುಂಡು ಮುಳುಗಿಸ್ಬೇಕನ್ನಿಸ್ತದ ಅಂತದ, ಬೆಂಡು ತೇಲ್ಬೇಕಂತದ. ಸಂಸಾರದಲ್ಲಿ ಮುಳುಗೋದಲ್ರಿ ಇದು. ಪ್ರಪಂಚ ಎಟ್ಟು ಮಾಡಿದ್ರು ಸಹಿತ ಪ್ರಪಂಚ ಮುಗಿಯೋದಿಲ್ಲ. ಪ್ರಪಂಚ ಎಂಬುದೊಂದು ಬಲು ಕಷ್ಟ. ಇದ ನಾವು ಪುಣ್ಯಾತ್ಮ ಮಾಡಿಟ್ಟ. ಇದು ಹೆಂಗಾಗೈತೆ ನಮ್ಮ ಬದುಕಂದ್ರೆ, ಒಳ್ಳೊಳ್ಳೆ ದೇವರು ಹೊಳ್ಳೊಳ್ಳಿ ಬೀಳುವಾಗ ಮಣ್ಣಿನ ಗುಳ್ಳವ ಪಲ್ಲಕ್ಕಿ ಬೇಡಿದ್ಲಂತ. ಒಳ್ಳೊಳ್ಳೆ ದೇವರು ಹೊಳ್ಳೊಳ್ಳಿ ಬೀಳೋ ಹೊತ್ನ್ಯಾಗ ಸಂಸಾರವನ್ನ ಸಸಾರವನ್ನಾಗಿ ಮಾಡಿಕೊಂಡಂಥವರು ನಮ್ಮ ಶರಣರು. ಜಗದ ವಿಖ್ಯಾತ ಲಿಯೋ ಟಾಲ್ಸ್ಟಾಯ್ ಮಡದಿ ಮಕ್ಕಳಿಗೆ ತಲೆನೋವಾಗಿ ಕಂಡ, ಎಲ್ಲೆಲ್ಲೋ ಅಲೆದ, ಬೀದಿ ಹೆಣವಾಗಿ ಹೋಗ್ಬಿಟ್ಟ. ಜಗದ ವಿಖ್ಯಾತ್ ನಲ್ಸೇನ್ ಮಂಡೇಲಾ ವೃದ್ಧಾಪದಲ್ಲಿ ಹೆಂಡತಿಯಿಂದ ವಿಚ್ಛೇದನ ಪತ್ರ ಪಡೆದುಕೊಂಡ. ಜಗದ್ವಿಖ್ಯಾತ್ ಸಾಕ್ರಟೀಸನ ಹೆಂಡತಿಯ ಬಾಯಿ ಬೆಂಕಿ ಜ್ವಾಲೆ, ಬೈದಳು ಬೈದಳು ಕಸಕ್ಕಿಂತ ಕಡೆಯಾಗಿಸಿಬಿಟ್ಟಳು. ಇದು ಪಾಶ್ಚಿಮಾತ್ಯರ ಮಡದಿಯರ ಪರಿ ಇಂತಾದರೆ, ನಮ್ಮ ಹಿರಿಯರ ಪರಿ ಅರುವಿನ ತಿರುಳು ಪರಮಾನಂದದ ಹುರುಳು. ಸಾನುರೂಪರಾಗಿದ್ದರು ನೀಲಗಂಗಾ ಬಸವಣ್ಣನವರಿಗೆ, ಸಾನುರೂಪರಾಗಿದ್ದರು ಹೇಮಾವತಿ ಕುವೆಂಪು ಅವರಿಗೆ, ಸಾನುರೂಪಳಾಗಿದ್ದಳು ಮಹಾದೇವಿ ಶರಣಬಸವೇಶ್ವರರಿಗೆ, ಸಾನುರೂಪಳಾಗಿದ್ದಳು ಗುರುದೇವಮ್ಮ ನಲವತ್ತವಾಡದ ವೀರೇಶ್ವರ ಶರಣರಿಗೆ, ಸಾನುರೂಪಳಾಗಿದ್ದಳು ಹೇಮರೆಡ್ಡಿ ಮಲ್ಲಮ್ಮ ಭರಮರೆಡ್ಡಿಗೆ, ಸಾನುರೂಪಳಾಗಿದ್ದಳು. ಹಿಂಗೆ ಒಂದೊಂದು ಒಂದೊಂದು ಜೋಡಿಸಿಂದ ಬರ್ರಿ ಹಿಂಗೆ. ಅವ್ರು ಹೆಂಗರಿ ಸಂಸಾರ? ನಮ್ಮ ಸಂಸಾರ ಹರಕ ಚಾದಾರ, ನಮ್ಮ ಸಂಸಾರ ಹರಕ ಚಾದಾರ ಇದ್ದಂಗ್ರಿ ಇದು. ಸಂಸಾರ ಅಂದ್ರೆ ಎಷ್ಟು ಚಲೋ ನಡೆಸಿದ್ರು ಅವರು. ಸಾಕ್ರಟೀಸ್ ಪಾಶ್ಚಿಮಾತ್ಯದ ಪರಮ ತತ್ವಜ್ಞಾನಿ. ನಮ್ಮಲ್ಲಿ ಹೆಂಗ ತುಕಾರಾಮರನ್ನ ನೆನೆಸ್ತೇವೆ, ಹಂಗ ಸಾಕ್ರಟೀಸ್.
ಆತನ ಹೆಂಡತಿ ಹೆಸರು ಜಾಂತಪಿ. ಜಾಂತಪಿ ಕಲಹಪ್ರಿಯಳು. ಏನು ಜಗಳ ತಗುದ್ಲು ಅಂದ್ರೆ ಮುಗಿದೋತು, ಕಲೆಲೆಲೆಲೆಲೆ ಬಾಯಿ ಮಾಡ್ತಿತ್ತು. ಯವ್ವ, ಯಾವ ಮನೆಯ ಒಳಗ ಪತಿಯಕ್ಕಿಂತ ಸತಿಯ ಮಾತು ಎತ್ತರ ಇರಬಾರದಂತ ನಮ್ಮ ವೇದ ಆಗಮ ಅದನ್ನೇ ಹೇಳ್ತದೆ. ಯತ್ರ ನಾರಸ್ತು ಪೂಜಂತೆ ರಮಂತೆ ತತ್ರ ದೇವತಃ. ಎಲ್ಲಿ ಯಾವ ಮನೆಯೊಳಗ ಯಾವ ಊರಿನೊಳಗ ಕಾಲಕ್ಕ ತಕ್ಕಂತೆ ಹೆಣ್ಣಿಗೆ ಅಂದ್ರೆ ತಾಯಿಗೆ ಗೌರವ ಇರ್ತದೆ, ಆ ಊರು ಯಾವಾಗಲೂ ಸಹಿತ ಸುಖವಾಗಿ ಇರ್ತದೆ ಅಂತ ಹೇಳ್ತದೆ. ಆ ಜಾಂತಪಿ ಗಂಡನಿಗೆ ಬಹಳ ಕಿರಿಕಿರಿ ಕೊಡ್ತಿದ್ಲು. ನಾನು ನಿಮಗೊಂದು ಮಾತು ಹೇಳ್ತೇನೆಮ್ಮ, ಸಂಸಾರ ಅಂದರೆ ಈ ಮೂರು ನೆನ್ಪಿಟ್ಕೊಳ್ಬೇಕು. ಹೆಂಡತಿ ದುಡುಕಬಾರದು, ತಾಯಿ ಸಿಡುಕಬಾರದು, ಗಂಡ ಕುಡಿಬಾರದು. ನೋಡಿ, ತಾಯಿ ದುಡುಕಿ ನಿರ್ಧಾರ ತೆಗೆದುಕೊಂಡ್ಲು ಅಂದರೆ ಏನಾದೀತು ಪರಿಸ್ಥಿತಿ? ಹೆಂಡತಿ ಸಿಡುಕಿ ನಿರ್ಧಾರ ತೆಗೆದುಕೊಂಡ್ರೆ ನೀವು ದುಡುಕೋದು, ಮಾಡಿಕೊಂಡು ಹೆಂಡತಿ ಸಿಡುಕೋದು, ಅವ ಸಂಜೆ ಮುಂದೆ ಯತ್ರ ಪತ್ರ ಏನ್ರಿ? ಅದಕ್ಕೆ ಯಾವಾಗಲೂ ಯಾವಾಗಲೂ ದುಡುಕಿ ನಿರ್ಧಾರ ತೆಗೆದುಕೊಳ್ಳೋದಲ್ಲ. ಜಾಂತಪಿ ಇಟ್ಟು ಕಲಹ ಮಾಡ್ತಿದ್ದಲ್ಲ, ಬೈತಿದ್ಲು. ಅವ್ರ ಪ್ರವಚನ ನಡೆದು ಹಿಂಗೆ ಹಿಂಗೆ ನಡೀತಿತ್ತು. ಅದನ್ನ ನೋಡಿ ಸ್ವಲ್ಪ ವಿಚಾರ ತಿಳ್ಕೋರಿ. ಜಾಂತಪಿ ನೋಡಲಿಕ್ಕೆ ಚಲುವಿನಾಭರಣಿ, ಸುಕೃತದಾಕರಣಿ, ನೋಡಲಿಕ್ಕೆ ಕೇಶ ರಾಶಿಯನ್ನು ಹೊತ್ತಂತ ರಂಬೆಯೋ ಊರ್ವಶಿಯೋ ತಿಲೋತ್ತಮಿ ಎನ್ನುವ ಹಂಗ ಆ ಸೌಂದರ್ಯ ರಾಶಿಯನ್ನೇ ಹೊತ್ತುಕೊಂಡು ಧರೆಗಿಳಿದು ಬಂದಂಥವಳು. ಮುಖ ಚಂದಿತ್ತು, ತಲಿ ಚಂದಿದ್ದದು. ಸಾಕ್ರಟೀಸನ ಮುಖ ಚಂದಿರ್ಲಿಲ್ರಿ, ಕಪ್ಪಿದ್ದ ಅಂತ ತಿಳ್ಕೋರಿ. ಅದರ ತಲಿ ಮಾತ್ರ ಭಾಳ ಚಲೋ ಇತ್ತು. ಮಾಸಿ ಹೋಗ ಬಣ್ಣಕ್ಕೆ ತಗೊಂಡು ಮಾಡೋದು ಏನೈತ್ರಿ? ಏನಾದರೂ ಮೋಹಿನಿ ಮೋನಾಲಿಸ ಮಣ್ಣಾಗ ಮಣ್ಣಾಗಿ ಹೋಗ್ಲಿಲ್ಲ ಏನು? ಏನು ಭಾಳ ಚಂದ ಇದ್ರಿ ಅವ್ರನ್ನ ಹೆಂಗೆ ಇಡೋದು ಮಣ್ಣಾಗ ಅಂದ್ರೆ ಮಂದಿ ಇಲ್ಲ, ಎಲ್ಲರೂ ಒಂದು ದಿವಸ ಹೋಗೋದಲ್ರಿ. ಏ ಭಾಳ ಚಲೋ ಇಲ್ಲ. ಪ್ರವಚನ ನಡೆದಾಗ ಏನು ಕಲೆಲೆಲೆಲೆಲೆಲೆ ಬಾಯಿ ಮಾಡಿದ್ರು ಮಂದಿ ಅಂದ್ರು, ಯಪ್ಪ ಎಂಥ ಜ್ಞಾನಿಗೆ ಎಂಥ ಅಜ್ಞಾನಿ ಹೆಂಡತಿ ಸಿಕ್ತಿರಪ್ಪ ನಿಮ್ಗೆ, ನನ್ನಂಥವಾಗಿದ್ದರೆ ಹೆಡಕಿನ ಮೇಲೆ ಒಂದೆರಡು ಧಮ್ ಅಂತ ಗುತ್ತಿದ್ದೆ ಅಂದಂತವ. ಸಾಕ್ರಟಿಸ್ರಂತಾರೆ, ಎಂಥ ಜ್ಞಾನಿ ನೋಡಿ ಆತ. ಏನಿಲ್ಲಪ್ಪ ತಮ್ಮ, ಮಳಿ ಬರೋದಕ್ಕಿಂತ ಮೊದಲ ಸ್ವಲ್ಪ ಗುಡುಗು ಸಿಡ್ಲು ಬರ್ಬೇಕಪ್ಪ ಅಂದ್ರಂತವ್ರು. ಹೆಂಡತಿ ಬೈಗಳಕ್ಕ ಗುಡುಗು ಸಿಡ್ಲು. ಒಂದು 10 ನಿಮಿಷ ಆಗಿರ್ಬೇಕ್ರಿ. ಮನೆಯಾಗ ಎಲ್ಲ ಬಾಂಡೆ ಸಾಮಗ್ರಿಗಳನ್ನು ತೊಳೆದು ಮುಸುರಿ ಭುಗೋಣಿ ಇತ್ತಲ್ಲ, ಅದನ್ನು ತೆಗೆದುಕೊಂಡು ಬಂದು ಸಾಕ್ರೆಟಿಸನ್ ತಲೆ ಮೇಲೆ ಹಾಕಿಬಿಟ್ಲಂತ. ಮುಂದಿದ್ದವರು ನಗಬೇಕಂದ್ರು. ಎಂದೂ ನೆನಪಿಟ್ಟುಕೊಳ್ಳಿ, ನಮ್ಮ ಸಂಸಾರವನ್ನು ನೋಡಿ ನಗುವಂಥವರಿಗೆ ನಾವೆಂದೂ ಸಹಿತ ಕೈ ಕೊಟ್ಟು ಕಟ್ಟಿಸ್ಕೊಳ್ಬಾರ್ದ್ರಿ. ಮತ್ತು ನಮ್ಮ ನೋಡಿ ನಗುವವರ ಮುಂದೆ ಜಾರಿ ಸಹಿತ ಬೀಳಬಾರ್ದು. ನಮ್ಮ ನೋಡಿ ನಗುವವರ ಮುಂದೆ ಎಂದೂ ಸಹಿತ ನಾವು ಸೂಕ್ಷ್ಮವಾಗಿ ನಡ್ಕೊಳ್ಬೇಕೆವ. ಸಾಕ್ರೆಟಿಸರು ನಗೋರಿಗೆ ಅಂದ್ರು, ಯಾಕೆ ನಗಕತ್ತೀರಿ ಅಂದ್ರು. ಅಲ್ರಪ್ಪ, ನಿಮ್ಮ ಮೈ ಮೇಲೆ ತೊಗೊಂಬಂದೆಲ್ಲ ಮುಸ್ರಿ ನೀರು ಹಾಕಿಬಿಟ್ರು, ಮುಸ್ರಿ ನೀರಂತ ಯಾಕಂತೀರಿ ಅಂದ್ರು ಅವರು. ಮತ್ತೇನ್ರಿ ಅಗೆಲೆ ಏನು ಮಾಡಿಲ್ಲಪ್ಪ, ಗದ್ದಲ ಮಾಡಿಲ್ಲ, ಭಾಳ ಸಿಡಿಕಿನಿಂದ ಬೈಲು. ಅದೇನು ಗುಡುಗು ಸಿಡಿಲು. ಗುಡುಗು ಸಿಡಿಲು ನಿಂತ ಮೇಲೆ ಏನು ಬರ್ತೈತಿ ಅಂತ ಕೇಳಿದ್ರು ಅವ್ರು ಸಾಕ್ರೆಟಿಸರು. ಏನು ಬರ್ತೈತಿ ಅವ? ಮಳೆ. ಮಳೆ ಬರ್ತದ. ಮಂದಿ ಸುಮ್ಮನೆ ಬಿಡ್ತಾರನ್ರಿ? ತಮ್ಮ ಮನ್ಯಾಗ ದ್ವಾಸೆ ತೂತ, ಇನ್ನೊಬ್ಬರ ದ್ವಾಸೆ ತೂತ ಅಂತ ಕೇಳೋ ಮಂದಿ. ಅಲ್ರಿಪ್ಪ, ಅಲ್ಲ, ಅದೇನು ಗುಡುಗು ಸಿಡ್ಲು ಆಯ್ತು ಬಿಡು, ಮತ್ತು ಇದೇನು ಬಿದ್ದಿದ್ದೇನು ಮಳೆ ಏನೇ ಆಯ್ತು, ಮತ್ತು ಅಲ್ಲಲ್ಲಿ ಅನ್ನದ ಅಗಳು ಬಿದ್ದವಲ್ಲ, ಇವು ಏನ್ರಿ ಅಂದ್ರಂತ. ಸಾಕ್ರೆಟಿಸರ್ ಅಂದ್ರಂತೆ, ಅಲ್ಲಲ್ಲಿ ಏನು ಅನ್ನದ ಅಗಳು ಬಿದ್ದವಲ್ಲಪ್ಪ, ಇವು ಆಣೆಕಲ್ಲು ಅಂದ್ರೆ ಗಾರ್ ಗಾರ್ ಅಂದ್ರಂತವ್ರು. ನೋಡಿ, ಎಂಥ ಸಂಯಮ ಇರಬೇಕು, ಸಾವಧಾನ ಇರಬೇಕು ಸಂಸಾರಿಕನಿಗೆ. ಈ ಸಂಸಾರದೊಳಗೆ ಬಿದ್ದು, ಮೋಹ ಪಾಶದೊಳಗೆ ಬಿದ್ದು ಒದ್ದಾಡುವುದಲ್ಲ. ಇದು ಒಮ್ಮೆ ಬಿತ್ತು ಅಂದ್ರೆ ಹಿಂಗೇರಿದು. ವಿಶ್ವವಿಜೇತ ಸ್ವಾಮಿ ವಿವೇಕಾನಂದರು ಕೇಳಿದ್ರು, ಏ ತಮ್ಮ, ಪ್ರವಚನ ನಡೆದ ಸಂಜೆ ಮುಂದೆ ಒಮ್ಮೆರ ಬಂದೇನು? ಎಲ್ಲಿ ಬರ್ಬೇಕ್ರಿ ನೀವರ ಸನ್ಯಾಸಿಗಳು, ಆರಾಮ್ ಅಡ್ಡಾಡ್ತೀರಿ, ಪ್ರವಚನ ಮಾಡಿಕೊಂತೀರಿ, ನಾವೆಲ್ಲಿ ಮನಿ ಬಿಟ್ಟು ಬರನ್ರಿ, ನಮಗ ಮನಿ ಗಂಟು ಬಿದ್ದೈತಿ ಅಂದ್ರವ. ಮನಿ ಗಂಟು ಬಿದ್ದದ, ಮನಿ ನಮಗ್ ಗಂಟು ಬಿದ್ದದ, ನಾವು ಮನಿ ಗಂಟು ಬಿದ್ದೀವವ. ಸ್ವಾಮಿ ವಿವೇಕಾನಂದರು ಬೆಳಗಿನ ಜಾವ ವಾವಿ ವಿಹಾರಕ್ಕೆ ಹೋಗಬೇಕಾದ್ರ ಒಂದ್ ದೊಡ್ಡ ದಮ್ಮನ ಗಿಡಕ್ಕೆ ತೆಕ್ಕಿ ಬಡ್ಕೊಂಡಿದ್ರು. ಅವನೇನು ಕೇಳಿದ್ನಲ್ಲ, ನಮ್ಮ ಮನಿ ಗಂಟೆ ಬಿದ್ದೈತಿ ಅಂದವ, ಅವ ಬರಾಕತ್ತಿದ್ದ. ಅವ್ನು ನೋಡಿ ತೆಕ್ಕಿ ಬಡ್ಕೊಂಡು, ಅಯ್ಯ ಯಾರಾದ್ರೂ ಬನ್ನಿ, ನನ್ನ ಬಿಡಿಸಿ ಬನ್ನಿ, ಈ ಗಿಡ ನನ್ನ ತೆಕ್ಕಿ ಬಡ್ಕೊಂಡದ. ಅವ ಬಂದ, ಏನ್ರಿ ನಿನ್ನ ಊರು ತುಂಬ ಮಂದಿ ಹೇಳಕತ್ತಾರ, ಎಷ್ಟು ಚಲೋ ಪ್ರವಚನ ಹೇಳ್ಯಾರ, ಭಾಳ ಚಲೋ ಪ್ರವಚನ ಹೇಳಕತ್ಯಾರ, ನೀವೇನು ಈ ಗಿಡಕ್ಕೆ ನೀವೇ ತೆಕ್ಕಿ ಬಡ್ಕೊಂಡು ಗಿಡ ನನ್ನ ತೆಕ್ಕಿ ಬಡ್ಕೊಂಡು ಅಂದಿರಲ್ಲ ಅಂದ. ಅವಾಗ ಸ್ವಾಮಿ ವಿವೇಕಾನಂದ್ರಂದ್ರು, ತಮ್ಮ ಗಿಡ ನಾ ತೆಕ್ಕಿ ಬಡ್ಕೊಂಡಿನಿ, ಹೌದ್ರಿ, ಮತ್ತು ನಾ ಬಿಟ್ರೆ ಬಿಡ್ತದೆ ಏನೋದು, ಹೌದು ನೀವು ಬಿಟ್ರೆ ಬಿಡ್ತದ, ಮತ್ತು ಮನಿ ನಿನ್ನ ಗಂಟು ಬಿದ್ದದೋ ನೀ ಮನಿ ಗಂಟು ಬಿದ್ದೀಯೋ ಅಂದ್ರೆ ಅವರು. ಇಲ್ರಪ್ಪ ನಾನ ಬಿದ್ದೀನಿ, ಹಂಗಾರೆ ನೀನು ಮನಿ ಬಿಡು ಅಂದ್ರು. ಮನೆ ಅಂದ್ರೆ ಯಾವ ಮನೆಯೊಳಗ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ ನೋಡು, ಆ ಮನಿ ಬಿಟ್ಟು ಈ ಫಕೀರೇಶ್ವರನ ಮಹಾಮಠದೊಳಗೆ ಗುರುಪಾದಪ್ಪವರು ಪ್ರತಿ ವರ್ಷ ಹಚ್ಚುವಂತ ಈ ಪ್ರವಚನದೊಳಗೆ ಭಾಗಿಯಾಗ್ಬಿಟ್ರೆ ಕೋಟಿ ಕೋಟಿ ಕೊಟ್ಟರು ಸಿಗಲಾರದ ನೆಮ್ಮದಿ ಈ ಮಹಾಮಠದಾಗ ಸಿಗ್ತದನ್ನ ನೆನಪಿಟ್ಟುಕೊಳ್ಬೇಕು. ಇದು ನೆಮ್ಮದಿ. ನೆಮ್ಮದಿ ಅಂದ್ರೆ ರೊಕ್ಕ ಕೊಟ್ರೆ ಸಿಗೋದಲ್ರಿ ದೇವ. ನಮ್ಮ ಮಂದಿಗೆಲ್ಲ ಐತ್ರಿ ಅವ, ಎಲ್ಲ ಐತಿ.
ಕೋಲ್ಡ್ ತಿನ್ನಬೇಕು, ಕೋಲ್ಡ್ ಕುಡಿಬೇಕಂದ್ರೆ ಮನ್ಯಾಗ ಫ್ರಿಜ್ ಅದ, ಆರಾಮ ಕುಂದಿರಬೇಕಂದ್ರೆ ಸೋಫಾ ಸೆಟ್ ಅದ, ಊಟ ಮಾಡ್ಬೇಕಂದ್ರೆ ಡೈನಿಂಗ್ ಟೇಬಲ್ ಅದ, ಏನ್ರಿ ಎಲ್ಲ ಐತಿ. ಏನಿಲ್ಲ? ನೆಮ್ಮದಿ ಇಲ್ಲ. ಗಂಡ ಹೆಂಡತಿಯಿಂದ ನೆಮ್ಮದಿ ಇಲ್ಲ, ಹೆಂಡತಿ ಗಂಡ ನೆಮ್ಮದಿ ಇಲ್ಲ, ಮಕ್ಕಳಿಂದ ನೆಮ್ಮದಿ ಇಲ್ಲ, ಯಾರಿಂದ ನೆಮ್ಮದಿ ಇಲ್ಲ. ಮತ್ತು ಮಟ್ಟಕ್ಕೆ ಬರೋದು ಯಪ್ಪ ನೋಡ್ರಿ ಯಪ್ಪ, ಮನ್ಸಿಗೆ ಯಾಕೋ ಒಂದು ಸ್ವಲ್ಪ ತಳ ಮಳ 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 ಜೀವನ ಎಲ್ಲದ ಹೇಳಿ ನೋಡೋಣ ಬದುಕಿನೊಳಗೆ. ಯಾಕೆ ಹಿಂಗಾಕೈತಿ ಅಂದ್ರೆ ನಾವು ಹಂಗೆ ಗಂಟು ಬಿದ್ದೀವಿ. ಬಿಟ್ಟೆನೆಂದರೆ ಬಿಡದೀ ಮಾಯೆ, ಬಿಡದಿದ್ದರೆ ಬೆಂಬತ್ತಿತು ಮಾಯೆ. ಯೋಗಿಗೆ ಯೋಗಿನಿಯಾಗಿತ್ತು ಮಾಯೆ, ಸವಣಿಂಗೆ ಸವಣಿಯಾಗಿತ್ತು ಮಾಯೆ, ನಿನ್ನ ಮಾಯೆಗೆ ನಾನಂಜುವಳಲ್ಲ ಚನ್ನ ಮಲ್ಲಿಕಾರ್ಜುನ ಅಂದಳು ಅಕ್ಕ ಮಹಾದೇವಿ. ಅದು ಹಂಗೇರಿ ಮಾಯೆ ಅನ್ನೋದು. ಗಂಡು ಹೆಣ್ಣಿಗೆ ಮಾಯೆ, ಹೆಣ್ಣು ಗಂಡಿಗೆ ಮಾಯೆ. ಕಾಯದಲ್ಲಿ ಕಾಯವಿರಲಿ ಕತ್ತಲೆ ಇರಬಾರದು, ಜೀವದಲ್ಲಿ ಜೀವವಿರಲಿ ಜಂಜಡವಿರಬಾರದು, ಪ್ರಪಂಚದಲ್ಲಿ ಪ್ರಪಂಚವಿರಲಿ ಮಾಯೆ ಇರಬಾರದು. ಮಾಯೆ ಇದ್ದರೂ ಮನೆ ಹೊರಗಿನ ನಾಯಿಯಂತೆ ಭಾವದ ಹೊರಗಿರಬೇಕೆಂದಾತ ನಮ್ಮ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತಾರೆ ಗದಗಿನ ಪುಟ್ಟರಾಜಪ್ಪ ಅವರು. ಕಾಯಿ ಇರಲಿ, ಕಾಯದೊಳಗ ಏನಿರಬಾರದ್ರಿ? ಕತ್ತಲಿ ಇರಬಾರದು. ಜೀವ ಇರಲಿ, ಜೀವದೊಳಗೆ ಜಂಜಡಿ ಇರಬಾರದು. ಪ್ರಪಂಚ ಇರಲಿ, ಪ್ರಪಂಚದೊಳಗೆ ಮಾಯಿ ಇರಬಾರದು. ಮಾಯಿ ಅಂದರೆ ಹೊನ್ನು ಮಾಯಿ ಎಂಬರು ಹೊನ್ನು ಮಾಯಿ ಅಲ್ಲ, ಮಣ್ಣು ಮಾಯಿ ಎಂಬರು ಮಣ್ಣು ಮಾಯಿ ಅಲ್ಲ, ಹೆಣ್ಣು ಮಾಯಿ ಎಂಬರು ಹೆಣ್ಣು ಮಾಯಿ ಅಲ್ಲ. ಮನದ ಮುಂದಣ ಆಸೆ ಮಾಯಿ ಕಾಣ ಗುಹೇಶ್ವರ ಅಂದರು ಅಲ್ಲಮರು. ಈ ಮಾಯಿ ಅನ್ನೋದೇನೈತಲ್ಲ, ಇದು ಹಿಂಗೆ ಮಾಡ್ತದ್ರಿ. ಅದಕ್ಕೆ ಶಿಶುನಾಳ ಶರೀಫಜ್ಜ ಅಂತಾನ, ಮಾಯದ ದೆವ್ವ ಬಲು ಬೆರಿಕೆವ್ವ ಹುಷಾರಿ ನೋಡವ್ವ ಅಂದ್ರು. ಇದು ಮಾಯದ ದೇವ್ರಿ. ಯಾವ ಹೊತ್ತೊಳಗೆ ಇದು ಹೆಂಗ ಮಾಡ್ತದೆ ಗೊತ್ತಾಗೋದಿಲ್ಲ ಮಾಯ. ಇದು ಮಾಯನ ಹಂಗ್ರಿ. 90 ವರ್ಷ ಮುದುಕಗ ಮುತ್ಯಾಗ ಮೊಮ್ಮಗನ ಮದುವೆ ಮಾಡಕತ್ಯಾರ ಎಲ್ಲರೂ. ಎಲ್ಲರೂ ಏನ್ರಿ, ಎಲ್ಲರೂ ಖುಷಿ ಖುಷಿಯಿಂದ ಕೈಯಾಗ ಅಕ್ಷತೆ ಹಿಡ್ಕೊಂಡಾರ, ಬಾಜಾ ಭಜಂತ್ರಿ ಢಮ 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 ಬಾರಿಸ್ತಾ ಇದ್ದಾರೆ. ಹತ್ತಾರು ಸಾವಿರ ಮಂದಿ ಬಂದಾರ, ಹತ್ತಾರು ಸಾವಿರ ಮಂದಿ. ಎಲ್ಲರೂ ಖುಷಿ ಖುಷಿಯಿಂದ ಮೊಮ್ಮಗನಿಗೆ ಅಕ್ಷತೆ ಹಾಕಬೇಕು ಅಂತ ಮುದುಕನ ಕರ್ಕೊಂಡು ಬಂದ್ರು. ಮುದುಕ ಮೊಮ್ಮಗನ್ನ ಜೋಡಿ ನೋಡಿ ಅಳಾಕತ್ತಿ ಬಿಟ್ಟವ. ಮುತ್ತೆ ಅಳಾಕತ್ಯಾನಂತ ನೋಡಿ ಮೊಮ್ಮಗ ಅಳಾಕತ್ತಿ ಬಿಟ್ಟ. ಮತ್ತ ಅವ ಅಳಕತ್ತೇನ ಪಾಪ ಅದು ಮಾಡಿಕೊಂಡಿದ್ದು ಅದು ಅಳಕತ್ಯವ. ಅದು ಅಳಕತ್ತಿದ ಮೇಲೆ ಮಂದೆಲ್ಲ ಅಳಕತ್ತಿದ್ರು. ನಮ್ಮ ಬಸಯ್ಯ ಶಾಸ್ತ್ರಿಗಳು ಬಂದ್ರು ಮದುವೆ ಮಾಡಕ್ಕೆ. ಮತ್ತು ಅವರು ಭಾಳ ಚಂದ ಮದುವೆ ಮಾಡ್ತಾರೆ ಅಜ್ಜವ್ರವ್ರು. ಮದುವೆನೂ ಚಂದ ಮಾಡ್ತಾರೆ, ಪೂಜೆನೂ ಭಾಳ ಚಂದ ಮಾಡ್ತಾರೆ ಏನ್ರಿ. ಅವ್ರಂದ್ರು, ಯಾಕ್ರಿ ವಾ ಯಾಕೆ ಅಳಕತ್ತೀರಿ ತಾಯಂದ್ರಿ ಅಂದ್ರು. ಏ ನಮಗೇನು ಗೊತ್ತೀರಿ ಮತ್ತೆ ಅವ್ರು ಅಳಕತ್ತಾರೆ ನಾವು ಅಳಕತ್ತೀವಿ ಅಂದ್ರು ಅವರು. ಮತ್ತು ಈ ಅಮ್ಮನ ಕೇಳಿದ್ರು ಮದುವೆ ಅದಕ್ಕಿನ ಯಾಕವ್ವ ಯಾಕಳು? ನನಗೇನು ಗೊತ್ತ್ರಿ ಅಪ್ಪ, ನನ್ನ ಗಂಡ ಅಳಕತ್ತೇನಂತ. ಏ ಹುಡುಗ, ಯಾಕೋ ಯಾಕೆ ಅಳಕತ್ತಿ? ಏ ನನಗೇನು ಗೊತ್ತು ಮುತ್ಯ, ನಮ್ಮ ಮುತ್ಯ ಅಳಕತ್ತೇನಂತ ನಾ ಅಳಕತ್ತೀನಿ. ಮುತ್ಯನ ಹತ್ರ ಬಂದ್ರು ಮೊದಲ ನಮ್ಮ ಶಾಸ್ತ್ರಿಗಳು ಬಾಯಿ, ಏ ಮುತ್ಯ ಯಾಕೆ ಅಳಕತ್ತಿ ಓ ಮಾರಾಯ ಅಂದ್ರು. ಏನು ಹೇಳಪ್ಪ ಬಸೈ ಮುತ್ಯ ಅಂದ್ರು ಅವರು. ಏನಾಗ್ಯದೋ ಅಂದ ಮುತ್ಯ. ಏನಾಗ್ಯದ ಅಂತಿದಿ? ನನ್ನ ಕೈಯಾಗ ಅಕ್ಷತೆ ಕೊಟ್ಟಿದಿ, ನಾನು ಒಬ್ಬವನ ಅಕ್ಷತೆ ಹಾಕ್ಬೇಕಾತು, ಅಕ್ಕಿ ಇದ್ದಿದ್ರೆ ಬೇಷಕ್ಕಿತ್ತು ಅಂದವ. ಯಾಕೆ ಆಕಿ ಎಷ್ಟು ವರ್ಷ ಆತ್ ಸತ್ತೋ ಮುತ್ಯ ಅಂದ್ರು. 50 ವರ್ಷ ಆತ್. 50 ವರ್ಷ ಆದ್ರೆ ಇನ್ನೂ ಹೋಗಿಲ್ರಿ ಆಕಿ ನೆನಪು ಅವನಿಗೆ. ತಗೊಂಡು ಏನು ಮಾಡ್ತೀರಿ? ಅದು ಮಾಯ ಹಂಗೆ ಮಾಡ್ತದ್ರಿ ಅದು. ಅದು ಬಿಡಂಗಿಲ್ರಿ ಅದು. ಒಳಗೆ ಹಂಗೆ ಇರ್ತದ್ರಿ ಅದು, ಒಳಗೆ ಹಂಗೆ ಮಾಯ ಮಾಯ ಮಾಯ.